ಅಂತ ವಿಷಯ. ಟು ಬಿ ಅಂದ್ರೆ ಮುಸಲ್ಮಾನರಿಗೆ ಟು ಬಿ ಸರ್ಟಿಫಿಕೇಟ್ ಕೊಡ್ತಾರೆ, ನಮ್ಮ Chapparaband ಜನರಿಗೆ ಆ, ಪ್ರವರ್ಗ ಒಂದರಲ್ಲಿ ಕೊಡ್ತಾರೆ. ಈಗ ಏನಾಗಿತ್ತಪ್ಪ ಅಂತಂದ್ರೆ, ಬಿಜೆಪಿ ಸರ್ಕಾರ ಇದ್ದಾಗ ಯಾರು ಸಾಬ್ ಸಾಬ್ ಅಂತಾರೆ, ದಾಡಿ ಯಾರು ಬಿಟ್ಟಿರ್ತಾರೆ, ಟೊಪ್ಪಿಗೆ ಹಾಕಿದವರು, ಅವರು Chapparaband ಇರ್ಬೋದು, ಆದ್ರೆ ಮುಸಲ್ಮಾನರೇ ಅಲ್ಲ ಅವರು. ಅವ್ರನ್ನ ಯಾಕೆ ಮುಸಲ್ಮಾನರಲ್ಲಿ ಸೇರಿಸಬಾರ್ದು? ಟು ಬಿಯಲ್ಲಿ ಸೇರಿಸ್ಬಿಟ್ರೆ ಒಂದ್ ಕಡೆ ಆಗ್ಬಿಡ್ತಾರೆ ಅವರು ಅನ್ನುವಂತ ಒಂದು ಯೋಚನೆ ಸರ್ಕಾರದಿತ್ತು. ಆ ಸಂದರ್ಭಗಳಲ್ಲಿ ಏನಾಯ್ತಪ್ಪ ಅಂತಂದ್ರೆ, ಮುಸಲ್ಮಾನರು ಇರುವಂತ ಸಂಖ್ಯೆ ಎಲ್ಲ ಬಹಳ ದೊಡ್ಡ ಸಂಖ್ಯೆ ಇದೆ, Chapparaband ಸಂಖ್ಯೆ ಬಹಳ ಕಡಿಮೆ ಇದೆ. ನಾವೇನಾದ್ರೂ ಅಲ್ಲಿ ಹೋದ್ರೆ ಅದು ದೊಡ್ಡ ತಿಮಿಂಗಲು, ನಾವು ಸಣ್ಣ ಮೀನುಗಳು, ನಮ್ಮನ್ನೆಲ್ಲ ನುಂಗಿ ಬಿಡ್ತಿದ್ವು. ಅದು ಸಿಗುವಂತ ಸೌಲಭ್ಯಗಳು ಎಲ್ಲ ಅವ್ರಿಗೆ ಹೋಗ್ತಿತ್ತು. ನಮ್ಮ ಪ್ರವರ್ಗ ಒಂದರಲ್ಲಿರುವಂತ ಚಪ್ಪರಬಂದರಿಗೆ ಸಿಗೋದು ಬಹಳ ಕಷ್ಟ ಇದು. ಬೇಡ, ನಮಗೆ ಪ್ರವರ್ಗ ಒಂದನೇ ಇರಲಿ, ಯಾಕಂದ್ರೆ ಇದಕ್ಕಿಂತ ನಮಗೆ ಬಹಳಷ್ಟು ಸೌಲಭ್ಯ ಸಿಗ್ಬೇಕಾಗಿತ್ತು ಅನ್ನುವಂಥ ವಿಚಾರ. ಆ ಒಂದು ನಮ್ಮ ಜಯಪ್ರಕಾಶ್ ಹೆಗಡೆ ಅವರು ಒಂದು ದಿವಸ ಹುಬ್ಬಳ್ಳಿಗೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇರಬೇಕು ಅನ್ನುವಂಥದ್ದೊಂದು ಆದೇಶ ಕೊಟ್ಟಿದ್ರು. ಅದರಲ್ಲಿ ಹೋದವರು ಹೋದವರು ಯಾರಪ್ಪ ಅಂತಂದ್ರೆ ನಾನು, ನಮ್ಮ ಅಧ್ಯಕ್ಷರಿಬ್ಬರೇ. ಆವಾಗ ಇಬ್ಬರೇ ಇದ್ದಾಗ ನಮ್ಮ ಹುಬ್ಬಳ್ಳಿಯಲ್ಲಿರುವಂತ ನಮ್ಮ ಸ್ನೇಹಿತರನ್ನ ನೆನಪು ಮಾಡ್ಕೊಂಡು ಅವರು ಕೂಡ ಬಂದ್ರು. ಅಲ್ಲಿ ಬಂದಾಗ ಜಯಪ್ರಕಾಶ್ ಹೆಗಡೆ ಅವ್ರಿಗೆ ಹೇಳಿದ್ವಿ, ಇಲ್ಲ ಸರ್, ನಾವು ಟು ಬಿಯಲ್ಲಿ ಸೇರ್ಪಡೆ ಮಾಡೋದಕ್ಕೆ ಆಗೋದಿಲ್ಲ, ನಾವು ಪ್ರವರ್ಗ ಒಂದರಲ್ಲಿ.